ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀದೇವಿ. ಶ್ರೀ ಪ್ರಗತಿ ಟಾಕೀಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಕಲಾವಿದರ ಪರಿಚಯ.
ನಮಸ್ತೆ. ನನ್ನ ಈ 50 ವರ್ಷಗಳ ರಂಗಭೂಮಿಯ ಪ್ರಯಾಣದಲ್ಲಿ ನನ್ನ ಬಗ್ಗೆ, ನನ್ನ ತಂಡದ ಬಗ್ಗೆ 1600 ಪತ್ರಿಕೆಗಳಲ್ಲಿ ಲೇಖನ, ವರದಿ, ಸಂದರ್ಶನ ಬಂದಿದೆ. ಅದ್ರ ಜೊತೆಯಲ್ಲಿ 2013ರಲ್ಲಿ ರಂಗಾನಂದ, ಈಗ 70, ಈಗ 11 ವರ್ಷಗಳ ಹಿಂದೆ ನಮ್ಮ ಕಲಬುರಗಿಯ ರಂಗಾಯಣದ ನಿರ್ದೇಶಕರಾಗಿದ್ದ ಮಾಜಿ, ಈಗ ಮಾಜಿ ಆಗಿದ್ದಾರೆ, ಪ್ರಭಾಕರ್ ಜೋಶಿ ಅವರು ಅವರ ಸಂಪಾದಕತ್ವದಲ್ಲಿ ಸಂಸ್ಕೃತಿ ಪ್ರಕಾಶನದಲ್ಲಿ ನನ್ನ ಬಗ್ಗೆ ಒಂದು ಅಭಿನಂದನಾ ಗ್ರಂಥವನ್ನು ತಗೊಂಡು ಬಂದಿದ್ದಾರೆ. ಇದರಲ್ಲಿ ಕನ್ನಡ ನಾಡಿನ ಸಾಂಸ್ಕೃತಿಕ ಲೋಕದ ದಿಗ್ಗಜರು ವಿ ರಾಮಮೂರ್ತಿರವರು, ಗೋಪಾಲಕೃಷ್ಣ ನಾಯರಿಯವರು, ವೆಂಕಟ ಸುಬ್ಬಯ್ಯನವರು, ಹೀಗೆ ಪ್ರತಿಯೊಬ್ಬರುವೇ ಈ ಒಂದು ಅಭಿನಂದನಾ ಗ್ರಂಥದಲ್ಲಿ ಲೇಖನವನ್ನು ಬರೆದಿದ್ದಾರೆ. ಜೊತೆಗೆ ಇಲ್ಲಿ ಈ ಮುಖಪುಟ ಇದೆಯಲ್ಲ, ಈ ಮುಖಪುಟವನ್ನ ಬರೆದಿರುವಂತವರು ಸಹ ನಮ್ಮ ಸುರೇಶ್ ಅನಗಳ್ಳಿ. ಇಲ್ಲಿ ಒಂದು ವಿ ರಾಮಮೂರ್ತಿರವರು ಅಂತಾರಾಷ್ಟ್ರೀಯ ಬೆಳಕು ತಜ್ಞರು ಮತ್ತು ನಿರ್ದೇಶಕರು. ಅವರು ಸುಮಾರು ನನಗೆ 1980ರಲ್ಲಿ ಮೈಸೂರಿನ ಲಲಿತಕಲಾ ಕಾಲೇಜಲ್ಲಿ ಪೊಲೀಸರಿದ್ದಾರೆ ಎಚ್ಚರಿಕೆ ನಾಟಕವನ್ನು ಮಾಡಿದಾಗ ಆ ಸಮಯದಲ್ಲಿ ಪರಿಚಯ ಆಗಿದ್ದು. ಅವರು 80ರ ಸಮಯದಲ್ಲಿ ನನ್ನ ಅಂಗಡಿಗೆ ಬರೋರು. ಅಯ್ಯೋ, ಅಂಗಡಿ ಒಳಗಡೆ ಬರ್ತಿಲ್ಲ, ಅಂಗಡಿ ಹೊರಗಡೆ ನಿಂತ್ಕೊಂಡು ಚೈನ್ ಸ್ಮೋಕರ್, ಏನು ಒಂದ್ ಸಿಗರೇಟ್ ಆದ್ಮೇಲೆ 20-30 ಸಿಗರೇಟ್ ಪಕ್ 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 ಅಂತ ಸೇದ್ಬಿಡೋರು. ಅವಾಗಲಿಂದನೂ ಪರಿಚಯ ಇದ್ರು. ಆಮೇಲೆ ಬೆಂಗಳೂರಿಗೆ ಬಂದ ಮೇಲೆ ನಾನು ಆ ಪರಿಚಯ ಹಾಗೆ ಇತ್ತು, ಅವ್ರ ಜೊತೆ ಮಾತನಾಡ್ತಾ ಇದ್ದೆ. ಇಲ್ಲಿಗೂ ನನ್ನ ಇದೇ ಕಚೇರಿಗೂ ಸಹ ಬರೋರು. ಅವರ ಕೈಯಲ್ಲಿ 1988-89ರಲ್ಲಿ 10 ದಿನಗಳ ಕಾಲ ಮೈಮ್ ಶಿಬಿರ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ 10 ದಿನ ಬುಕ್ ಮಾಡಿ 40 ಜನ ಶಿಬಿರಾರ್ಥಿಗಳಿಗೆ ಉಚಿತವಾಗಿ ಮೈಮ್ ಮೌನಾಭಿನಯ ಶಿಬಿರದಲ್ಲಿ ಭಾಗವಹಿಸುವಂತ ಮಾಡಿದೆ. ಅದರ ಸಾರಥ್ಯವನ್ನ ನಮ್ಮ ವಿ ರಾಮಮೂರ್ತಿರವರು, ಸುರೇಶ್ ಅನಗಳ್ಳಿಯವರು, ಗೋಪಾಲ್ ಕೃಷ್ಣರಾಯರವರು, ವಾಲ್ಟರ್ ಡಿಸೋಜಾರವರು, ಇವರೆಲ್ಲರ ವೆಂಕಟ ಸುಬ್ಬಯ್ಯನವರು, ಇವರೆಲ್ಲರೂ ಸೇರಿ ಅತ್ಯುತ್ತಮವಾದ ಪ್ರದರ್ಶನವನ್ನ ನಾವು ಆಗ ಸದ್ದಿಲ್ಲದ ಗದ್ದಲ ಅಂತೇಳಿ ಅವರು ಬೆಂಗಳೂರು ರಸ್ತೆಗಳು ಈ ತರ ಎಲ್ಲ ಮೌನಾಭಿನಯದ ಪ್ರದರ್ಶನ ಮಾಡಿದ್ರು. ಅದನ್ನ ನಾವು ಮರೆಯೋಗೆ ಇಲ್ಲ. ಅದು ಮಾಡಿದ್ಮೇಲೆ ನಿರಂತರವಾಗಿ ನಾಟಕಕ್ಕೆ ಬರ್ತಾ ಇದ್ದೀನಿ. ಬಂದ ಮೇಲೆ ಫಸ್ಟ್ ಗೆಜ್ಜೆ ಹೆಜ್ಜೆ ಅಂತೇಳಿ ಒಂದು ರಂಗಭೂಮಿಗೆ ಮೀಸಲಾದ ಒಂದು ಪತ್ರಿಕೆ ತರ್ತಿದ್ದೆ. ಈಗ ರಂಗ ವಿನೋದ ಅನ್ನೋ ಪತ್ರಿಕೆನ ಕಳೆದ 10 ವರ್ಷಗಳಿಂದ ತರ್ತಾ ಇದ್ದೀನಿ. ರಂಗಭೂಮಿಗೆ ಮೀಸಲಾದ ಪತ್ರಿಕೆಗಳು ನಮ್ಮಲ್ಲಿ ಬಹಳ ಕಡಿಮೆ, ಒಂದೋ ಎರಡೋ ಇರ್ಬೋದು. ಅದರಲ್ಲಿ ಇದೊಂದು 12 ಪುಟಗಳ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಪ್ರಕಟವಾಗುತ್ತೆ. ಇದು ನಿರಂತರವಾಗಿ ಬರ್ತಾ ಇದೆ. ಇದರ ಮುಖ್ಯ ನಾನು ಏನಪ್ಪಾ ಅಂತ ಹೇಳಿದ್ರೆ, ಈ ಪತ್ರಿಕೆಯನ್ನ ನೋಡಿದಾಗ ಪತ್ರಿಕೆ ಬೇಡ, ಈಗೆಲ್ಲ ಈ ಮೊಬೈಲಲ್ಲೇ ಎಲ್ಲ ನೋಡ್ತೀವಿ ಅಂತ ಹೇಳ್ತಾರೆ. ಆದ್ರೂ ಮುದ್ರಣ ಮಾಧ್ಯಮ ಬೇಕು. ನೆಟ್ವರ್ಕ್ ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ ನೋಡಕ್ಕಾಗಲ್ಲ. ದಯವಿಟ್ಟು ಇಲ್ಲಿ ಓದು ನೋಡುಗರು ಏನು ವೀಕ್ಷಿಸ್ತೀರಿ, ದಯವಿಟ್ಟು ರಂಗವಿನೋದ ಪತ್ರಿಕೆಗೆ ಒಂದು ಸಬ್ಸ್ಕ್ರೈಬ್ ಆಗೋದ್ರ ಮುಖೇನ ಪತ್ರಿಕೆಯನ್ನು ಉಳಿಸೋ ರೀತಿ ಮಾಡಿ ಬೆಳೆಸೋ ಅಂತ ನನ್ನ ಪ್ರೀತಿಯ ಮನವಿಯನ್ನ ನಿಮಗೆ ಕೇಳ್ಕೊಳ್ತೀನಿ. ಆಮೇಲೆ ಚಿತ್ರಕ್ಕೆ ಬಂದೆ. ರಂಜಿತ್ ಆಯ್ತು, ರಶ್ಮಿ ಆಯ್ತು, ಗಾಜಿನ ಮನೆ ಆಯ್ತು, ಧರ್ಮಪೀಠ ಆಯ್ತು, ಎಲ್ಲಾ ಕಲಾವಿದರ ಜೊತೆಯಲ್ಲೂ ನಾನು ಆಕ್ಟ್ ಮಾಡ್ತಾ ಬಂದೆ. ವಿಷ್ಣುವರ್ಧನ್ ಅವ್ರ ಮ್ಯೂಸಿಕಲ್ ನೈಟು ಎಲ್ಲಿ ಜಯನಗರ ನ್ಯಾಷನಲ್ ಕಾಲೇಜಲ್ಲಿ ಮಾಡಿದಾಗ ಇದೇ ಸುಂದರ್ ರಾಜ್ ಅವ್ರು ಕರ್ಕೊಂಡು ಹೋಗಿದ್ರು. ಅಲ್ಲಿ ಸುಳಿಯನ್ನು ನಾಟಕವನ್ನು ಮಾಡಿದೆ. ಒಂದು 6-7 ಸಾವಿರ ಜನ ಇದ್ರು, ಬಹಳ ಖುಷಿ ಆಯ್ತು. ಅದ್ರ ಜೊತೆಯಲ್ಲಿ ಕಲಾಕೇಸರಿ ಉದಯ್ ಕುಮಾರ್ ಅವರ ಫ್ಯಾಮಿಲಿ ಸ್ವಲ್ಪ ತೊಂದರೆಗಿದ್ದಾಗ ಅವರಿಗೆ ಅಂಬರೀಷ್ ಮ್ಯೂಸಿಕಲ್ ನೈಟ್ ಅನ್ನ ಅಂಬರೀಷ್ ಅವ್ರ ಮನೆಗೆ ಹೋಗಿ ಅವರ ಡೇಟ್ ಅನ್ನು ಪಡೆದು 2 ಸಾರಿ ಡೇಟ್ ತಗೊಂಡು ಆ ಡೇಟು ಮಾಡಕ್ಕಾಗದೆ ಅಂಬರೀಷ್ ಅವ್ರು ನನಗೆ ಬೈದು, ಹೋಗಲಿ ನಾ ಯಾವ ಡೇಟು ಕೊಡಲ್ಲ ನಿನ್ಗೆ ಅಂತ ಹೇಳಿದ್ರು. ಆಮೇಲೆ ತಿರ್ಗಾ ಮೂರನೇ ಸಾರಿ ಹೋಗಿ ಕೈ ಮುಗಿದು ಕೇಳ್ಕೊಂಡಿದ್ದಕ್ಕೆ ಮಂಡ್ಯದ ಗುರುಶ್ರೀ ಟಾಕೀಸ್ ಹಿಂಭಾಗದ ಪಾಂಡುರಂಗ ಸಮುದಾಯ ಭವನದಲ್ಲಿ ನಾವು ಅಂಬರೀಷ್ ಮ್ಯೂಸಿಕಲ್ ನೈಟ್ ಮಾಡಿದ್ವು. ಅವಾಗ ಅಂಬರೀಷ್ ಅವ್ರು ಬರ್ತಾ ದೊಡ್ಡಣ್ಣ, ಉಮಾಶ್ರೀ, MS Karanth, ಆಮೇಲೆ ಮದನ್ ಪಾಟೀಲು, ಇವರೆಲ್ಲರೂ, ಕೆ ಶಿವರಾಮ್ ಅವರು ಎಲ್ಲರೂ ಬಂದಿರೋ. ನಮ್ದು ಆ ದಿನ ಒಂದು ವಿಶೇಷವಾದ ಹಾಸ್ಯ ನಾಟಕವೂ ಸಹ ಇತ್ತು. ಇಷ್ಟೆಲ್ಲ ಬೆಳವಣಿಗೆಗೆ ಬಂದಂತ ನಾನು ನಿರಂತರವಾಗಿ ಇದುವರೆಗೂ ಗೆಜ್ಜೆ ಹೆಜ್ಜೆ ಪ್ರಕಾಶನ ಅನ್ನೋದ್ರ ಮುಖೇನ ನಮ್ಮ ಎಲ್ಲಾ ನಾಟಕಗಳನ್ನು ಈ ಇದುವರೆಗೂ 32 ನಾಟಕಗಳು ಲೋಕಾರ್ಪಣೆಯಾಗಿದೆ. ಈಗ ಸದ್ಯದಲ್ಲೇ ನವೆಂಬರ್ ತಿಂಗಳಲ್ಲಿ 99% ನವೆಂಬರ್ ತಿಂಗಳಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ BR Ambedkar ಒಂದು ನಾಟಕ ಶಾಲಾ ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ, ಶಿಕ್ಷಣದ ಅಗತ್ಯತೆಯನ್ನ ತಿಳಿಸುವಂತ ಅಪರೂಪದ ಮತ್ತು ಅಂಬೇಡ್ಕರ್ ಅವರ ಜೀವನ ಶೈಲಿಯನ್ನು ಚಿತ್ರಿಸಿರುವಂತಹ ನಾಟಕ ಒಂದು. ಈಗಾಗಲೇ ನಾವು ಶೋ ಮಾಡಿದ್ದೀವಿ, ಆದರೆ ಅದನ್ನ ಮುದ್ರಣ ಮಾಡ್ತಾ ಇದ್ದೀನಿ. ಎರಡನೇದು ನೀರಾಯಣ. ನೀರಾಯಣ ಅಂತ ಹೇಳಿದ್ರು ಪ್ರಪಂಚದಲ್ಲಿ 70 ಭಾಗ ನೀರೇ ಇರೋದು, 30 ಭಾಗ ಭೂಮಿ ಇರೋದು, ಆದ್ರೆ ಕುಡಿಯೋದಕ್ಕೆ ನೀರಿಲ್ಲ. ಯಾಕೆ ನೀರಿಲ್ಲ, ಯಾಕೆ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಒಂದು. ಇನ್ನೊಂದು ಗಡಿ ಬಿಡಿ ತಡಿ ನಡಿ, ಅಂದ್ರೆ ಟ್ರಾಫಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬಗ್ಗೆ. ಏಷ್ಯಾ ಖಂಡದಲ್ಲೇ ಅತಿ ಹೆಚ್ಚು ಟ್ರಾಫಿಕ್ ಜಾಮ್ ಆಗ್ತಾ ಇರೋದು ನಮ್ಮ ಬೆಂಗಳೂರು ಅಂತ ನಗರಗಳಲ್ಲಿ. ಅದಕ್ಕೆ ನಮ್ಮ ಈಗಿನ ಅನುಚೇತೇಗೌಡರು ನಮ್ಮ ಪೊಲೀಸ್ ಇಲಾಖೆಯ ದೊಡ್ಡ ಅಧಿಕಾರದಲ್ಲಿದ್ದಾರೆ, ಪೊಲೀಸ್ ಕಮಿಷನರ್. ಅವರ ಸಹಕಾರದಿಂದ ಈ ಪುಸ್ತಕವನ್ನ ಅವರ ಅಧ್ಯಕ್ಷತೆಯಲ್ಲೇ ಬಿಡುಗಡೆ ಮಾಡ್ಬೇಕು ಅಂತೇಳಿ ಅನ್ಕೊಂಡಿದ್ದೀನಿ. ಅವ್ರಿಗೂ ತಿಳಿಸಿದ್ದೀನಿ, ಬಂದು ಬಿಡುಗಡೆ ಮಾಡ್ಕೊಡ್ತಾರೆ. ಯಾಕೆ ಹೇಳ್ತೀನಿ ಅಂತಂದ್ರೆ, ಸಾವು ಯಾರನ್ನು ಬಿಟ್ಟಿಲ್ಲ, ಸಾವು ಕರೆ ಬಂದಾಗ ಹೋಗ್ಬೇಕು ನಾವು. ಈಗ ಟ್ರಿಪಲ್ ರೈಡಿಂಗ್ ಅಂತಿದ್ವು, ಟ್ರಿಪಲ್ ರೈಡಿಂಗ್ ಎಲ್ಲಂದ್ರಲ್ಲಿ ಕಾಣ್ತೀವಿ. ಟ್ರಿಪಲ್ ರೈಡಿಂಗ್ ಹೋಗ್ಲಿ, ಈಗ ಫೋರ್ ಬಲ್ಲು 4 ಜನ ಕೂತ್ಕೊಂಡು ಹೋಗ್ತಾರೆ, 5 ಜನ ಕೂತ್ಕೊಂಡು, ಇದು ದಿನನಿತ್ಯದ ಯಾತನೆ ಆಗಿದೆ, ಹೆಲ್ಮೆಟ್ ಹಾಕಲ್ಲ. ಇದೆಲ್ಲವನ್ನ ನಾಟಕದಲ್ಲಿ ನಾನು ಹಾಸ್ಯ ರೂಪದಲ್ಲಿ ಹೇಳಿದ್ದೀನಿ. ಆದ್ರೆ ನಾನ್ ಕೇಳ್ಕೊಳ್ಳೋದೇನಂತಂದ್ರೆ, ಇದ್ರ 3 ಜನ ಹೋದಾಗ ಈ ಸರ್ಕಾರದವರು ಒಂದು ಮೀಟಿಂಗ್ ಮಾಡಿ, ಪೊಲೀಸ್ ಇಲಾಖೆಯವರು ಒಂದು ಮೀಟಿಂಗ್ ಮಾಡಿ, ಆ ತ್ರಿಬಲ್ ರೈಡಿಂಗ್ ಹೋಗೋರ್ಗೆ ಯಾಕೆ ಒಂದು ದೊಡ್ಡದಾದ ಫೈನ್ ಹಾಕ್ಬಾರ್ದು? ತಪ್ಪಾಗಿದ್ದರೆ ಕ್ಷಮಿಸಿ. ಯಾಕೆ ಅಂತ ಹೇಳಿದ್ರೆ ದ್ವಿಚಕ್ರ ವಾಹನ ಇರೋದು ಇಬ್ರು ಓಡಾಡೋದಕ್ಕೆ, 3 ಜನ ಯಾಕೆ ಓಡಾಡ್ಬೇಕು? ಇದು ನನ್ನ ನಾಟಕದಲ್ಲಿ ಹೇಳ್ಕೊಂಡೋಗಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅದು ಎಲ್ಲ ಕಾರ್ಯಗತ ಆಗ್ಬೇಕು, ಜನರಿಗೆ ಜಾಗೃತಿಯನ್ನು ಮೂಡಿಸ್ಬೇಕು. ನಮ್ಮ ನಾಟಕನೇ ಅಷ್ಟು ಮನರಂಜನೆ ಜೊತೆಗೆ ಚಿಂತನೆಗೂ ಚಾಲನೆ ಕೊಡುವಂತ ವಿಡಂಬನಾತ್ಮಕ ನಗೆ ನಾಟಕಗಳೇ. ಇನ್ನು ಕರ್ನಾಟಕದ ಉದ್ದಗಲಕ್ಕೂ ಪತ್ರಿಕೆ ಸುಮಾರೊಂದು 300-400 ಜನ ಸಬ್ಸ್ಕ್ರೈಬರ್ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯದ 3000 ಕುಗ್ರಾಮಗಳು, 1000 ಶಾಲಾ ಕಾಲೇಜುಗಳು, ಮತ್ತೆ ಕರ್ನಾಟಕದ ಪ್ರಮುಖ ಸರ್ಕಾರಿ ಇಲಾಖೆಗಳಲ್ಲಿ, ಅದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿರ್ಬೋದು, GPO ಹಿಂಭಾಗ ಆಗಿರ್ಬೋದು, ಅಲ್ಲೆಲ್ಲ ನಾಟಕಗಳನ್ನ ಹಿಂದೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ನಮ್ ಕೈಲಿ ನಾಟಕವನ್ನ ಮಾಡಿಸ್ತಾ ಇದ್ವು, ನಮ್ ಗೆಜ್ಜೆ ಹೆಜ್ಜೆ ರಂಗ ತಂಡದ ಕೈಲಿ. ಈಗ ಮಾಡ್ತಾ ಇಲ್ಲ. ಕಾವೇರಿ ಭವನದ ಮುಂಭಾಗ ವಾರ ವಾರ 10 ದಿನ ನಾಟಕ ಮಾಡಿಸ್ತೀರು ಜವರೇಗೌಡರು, ಗೋಪಾಲನ್ನವರು. ಈಗ ಸಂಸ್ಕೃತಿ AG's office ಮುಂಭಾಗ ಯಾವಾಗ್ಲೂ ನಾಟಕಗಳು ಮಾಡಿಸ್ತಾ ಇದ್ವು. ಈಗ ಆ ಪದ್ಧತಿನೇ ಹೊಟ್ಟೋಗಿದೆ. ಆ ಸಂಪ್ರದಾಯಗಳು ಬೇಕು. ಜನರಲ್ಲಿ ಕೆಲಸದ ಒತ್ತಡ ಇರುತ್ತೆ, ಮಧ್ಯಾಹ್ನದ ಹೊತ್ತು ಅವ್ರ ಕೆಲಸದ ಒತ್ತಡದಲ್ಲಿ ಇರ್ತಾರೆ. ಅವ್ರಿಗೆ ಸ್ವಲ್ಪ ನಗೆಯ ಸಿಂಚನವನ್ನ ಸ್ವಲ್ಪ ಕೊಟ್ರೆ ಏನಾಗುತ್ತೆ, ಸ್ವಲ್ಪ ನಗ್ತಾರೆ. ನಗು ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ ಅಲ್ವಾ? ಅದರಿಂದ ಏನಾಗುತ್ತೆ, ನಮ್ ನಾಟಕ ನೋಡಿ ಇನ್ನು ತಿರ್ಗಾ ಮತ್ತೆ ಕೆಲಸ ಮಾಡೋದಕ್ಕೆ ಹುಮ್ಮಸ್ಸು ಉತ್ಸಾಹ ಬರುತ್ತೆ. ಆ ತರ ಕೊಡ್ತಾ ಇದ್ರು, ಈಗ ಕೊಡ್ತಾ ಇಲ್ಲ. ಒಟ್ಟಿನಲ್ಲಿ ಇಂಡಿಯನ್ ಗೆಜೆಟೇರಿಯರ್ ಕರ್ನಾಟಕ ಗೆಜೆಟೇರಿಯರ್ ನಮ್ಮ ಬಗ್ಗೆ, ನಮ್ ಗೆಜ್ಜೆ ಹೆಜ್ಜೆ ರಂಗ ತಂಡದ ಬಗ್ಗೆ ದಾಖಲು ಮಾಡಿದೆ. ಜೊತೆಗೆ ಕರ್ನಾಟಕದ ಪ್ರಮುಖ ಆಕಾಶವಾಣಿ ನಿಲಯಗಳು ನನ್ನನ್ನ ಸಂದರ್ಶನ ಮಾಡಿದ್ದಾರೆ. ಜೊತೆಗೆ ಕೆಲವಾರು ಜೈಲು ಕಾರಾಗೃಹಗಳು, ಜಿಲ್ಲಾ ಕಾರಾಗೃಹಗಳು, ಮೈಸೂರು, ಕೋಲಾರ, ಧಾರವಾಡ, ಈ ಜೈಲುಗಳಲ್ಲೆಲ್ಲ ಕೈದಿಗಳ ಮನ ಪರಿವರ್ತನೆಗಾಗಿ ನಾಟಕವನ್ನ ಮಾಡ್ತಾ ಇದ್ದೆ. ಈಗಲೂ ಕರೆದ್ರು ಈಗಲೂ ಒಳ್ಳೆ ನಾಟಕವನ್ನೇ ಅವ್ರಿಗೆ ಮನರಂಜನೆ ಜೊತೆಗೆ ಅವರ ವ್ಯಕ್ತಿತ್ವ ಬದಲಾವಣೆಗೆ, ಮುಂದೆ ಸಮಾಜದಲ್ಲಿ ಹೇಗ್ ಬಾಳ್ಬೇಕು, ಬದುಕ್ಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದ ನಾಟಕ ಇದೆ ನಮ್ಗೆ. ಅದನ್ನ ಬಳಸ್ಕೊಳ್ಳಿ ಅಂತ ಪೊಲೀಸ್ ಇಲಾಖೆಯವ್ರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಇಷ್ಟೇ ಅಂತ ಸುಮಾರು 1600 ಪತ್ರಿಕೆಗಳಲ್ಲಿ ನನ್ನ ಬಗ್ಗೆ, ನನ್ನ ತಂಡದ ಬಗ್ಗೆ ಲೇಖನ ಬಂದೆ. ಸುಮಾರು 1500ಕ್ಕೂ ಹೆಚ್ಚು ಕಡೆ ನನಗೆ ನೆನಪಿನ ಕಾಣಿಕೆ ಕೊಟ್ಟು ರಂಗ ಗೌರವವನ್ನು ಸಲ್ಲಿಸ್ಯಾರೆ. ಇದ್ರ ಜೊತೆಗೆ ಕೆಲವರು ಪುಸ್ತಕ ತಂದಿದ್ದಾರೆ. ಚಾಮರಾಜನಗರದಲ್ಲಿ 1000 ಜನ ಚಾಮರಾಜನಗರ ಜಿಲ್ಲೆ ಸಾಧಕರು ಅಂತೇಳಿ ಆ ಪುಸ್ತಕದಲ್ಲಿದೆ. GN Mohan ಅವರು ಒಂದು ಪುಸ್ತಕ ಬರೀತಾರೆ, ಬೀದಿ ನಾಟಕಗಳು ಅಂತೇಳಿ, ಅದರಲ್ಲೂ ಬರೀತಾರೆ. ಗುರು ಅವರು, ಅನಂತರಾಜು ಅವರು, ಹೀಗೆ ಸುಮಾರು 10-20 ಪುಸ್ತಕದಲ್ಲಿ ನಮ್ಮ ಲೇಖನವಿದೆ. ಡಾಕ್ಟರ್ ವಿಜಯರ್ ಅವರು ಒಂದು ಪುಸ್ತಕವನ್ನ ತಂದಿದ್ದಾರೆ, ಬೆಂಗಳೂರು ದರ್ಶನ ಅಂತ. ಅವಾಗ ನಮ್ ಗೆಜ್ಜೆ ಹೆಜ್ಜೆ ರಂಗ ತಂಡದ ಬಗ್ಗೆ 2 ಪುಟ ಕಲರ್ ಅಲ್ಲಿ ತಂದಿದ್ದಾರೆ. ಇವೆಲ್ಲ ನನಗೆ ಸಂತೋಷ ಪಡುವಂತ ವಿಚಾರ. ನಮ್ಗೇನಪ್ಪಾ ಅಂತ ಹೇಳಿದ್ರೆ, ಇಷ್ಟೆಲ್ಲ ಮಾಡಿ ಹೊಸ ಹೊಸ ನಾಟಕಗಳನ್ನ ಈ ವರ್ಷದಲ್ಲಿ ಈಗಾಗಲೇ ನೋಡಿ, ಈಗ ಎಷ್ಟು ಜನವರಿಯಿಂದ ಇಲ್ಲಿ ತನಕ, ಈಗ ಅಕ್ಟೋಬರ್ ಸುಮಾರು ಒಂದು 50ಕ್ಕೂ ಹೆಚ್ಚು ಕಡೆ ನಾಟಕವನ್ನ ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ ನಿರಂತರವಾಗಿ. ನನಗೆ ರಂಗಭೂಮಿ ಬಿಟ್ಟು ಬೇರೆ ಏನು ಯೋಚನೆ ಬರಲ್ಲ. ಕೆಲವು ಸೀರಿಯಲ್ಗಳು, ನನಗೆ ನಾಟಕ ಇದ್ದಾಗ ಸೀರಿಯಲ್ನು ಕ್ಯಾನ್ಸಲ್ ಮಾಡ್ತೇನೆ, ನಾಟಕ ಇದ್ದಾಗ ಸಿನಿಮಾನು ಕ್ಯಾನ್ಸಲ್ ಮಾಡಿದ್ದೀನಿ. ಇದು ನನ್ನ ಇತ್ತೀಚಿನ ಬೆಳವಣಿಗೆಗಳು ನಿಮ್ ಮುಂದೆ ನಾನು ಸಾದರಪಡಿಸ್ತಾ ಇದ್ದೀನಿ. ಕೊನೆಯದಾಗಿ, ನಾನು ರಂಗಭೂಮಿ ಹಿನ್ನೆಲೆಯಿಂದ ಬಂದಿರೋದ್ರಿಂದ, ನಾಟಕಗಳನ್ನ ನಿರಂತರವಾಗಿ ಮಾಡ್ತಾ ಇರೋದ್ರಿಂದ ಪ್ರೇಕ್ಷಕರಲ್ಲಿ ಒಂದು ವಿನಂತಿಸ್ಕೊಳ್ತೀನಿ. ಇತ್ತೀಚೆಗೆ ಚಿತ್ರರಂಗದಲ್ಲಿ ಭಾರಿ ಬದಲಾವಣೆ ಆಗಿದೆ, ತಾಂತ್ರಿಕತೆಯಲ್ಲೂ ಬದಲಾವಣೆ ಆಗಿದೆ. ಹೊಸಬರು ತುಂಬಾ ಜನ ಬರ್ತಾ ಇದ್ದಾರೆ, ಬರ್ಲಿ, ಸಂತೋಷ. ಆದರೆ ಹೊಸ ಚಿತ್ರಗಳು ಬಂದಾಗ ಹಳೆ ಬೇರು ಹೊಸ ಚಿಗುರು ಮೂಡಿರಲು ಮರ ಸೊಬಗು ಅನ್ನೋ ರೀತಿಯಲ್ಲಿ ಹಿರಿಯ ಕಲಾವಿದರನ್ನ ಬಳಸ್ಕೋಬೇಕು. ಯಾಕೆ ಅಂತಂದ್ರೆ ಹಿರಿಯ ಕಲಾವಿದರಿಗೆ ಬಣ್ಣದ ಬದುಕಿನ ಆಸರೆ ಬಿಟ್ಟು ಬೇರೆ ಬದುಕು ಗೊತ್ತಿರಲ್ಲ. ದಯಮಾಡಿ ಅವ್ರಿಗೆ ಅವಕಾಶ ಕೊಡೋದ್ರ ಮುಖ್ಯನ. ಒಂದು 4-5 ದಿನ ತಿಂಗಳಲ್ಲಿ ಅವಕಾಶ ಸಿಕ್ಬಿಟ್ರೆ ಹೇಗೋ ಸಂಸಾರವನ್ನ ಮೇಂಟೈನ್ ಮಾಡ್ಕೊಂಡ್ಬಿಡ್ತಾರೆ. ಅದಾಗಬೇಕು ಅಂತೇಳಿ ನನ್ನ ಪ್ರೀತಿಯ ಮನವಿ.
ಈಗ ನಾನು ನಮ್ಮ ಚಲನಚಿತ್ರ ಕಲಾವಿದರ ಜೊತೆ ಸೇರಿ ರೇಖಾದಾಸು, ಬ್ಯಾಂಕ್ ಜನಾರ್ದನ್, ಡಿಂಗ್ರಿ ನಾಗರಾಜು, ಟೆನ್ನಿಸ್ ಕೃಷ್ಣ, ದೊಡ್ಡಣ್ಣ ಅವ್ರನ್ನು ಕರ್ಕೊಂಡು ಹೋಗ್ತೀನಿ. ನಮ್ಮ ಹುಚ್ಚ ವೆಂಕಟ್ ಅವ್ರನ್ನು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗೋದ್ರ ಮುಖೇನ ನಮ್ಮ ಮನರಂಜನೆಗೆ ನಮ್ಮ ಕರೀತಾರೆ. ಹೆಚ್ಚಿನ ರೀತಿಯಲ್ಲಿ ನಮ್ಮಂತ ಹಿರಿಯ ಕಲಾವಿದರಿಗೆ ವೇದಿಕೆಗಳು ಸಹ ಸಂಘ ಸಂಸ್ಥೆಯವರು ವೇದಿಕೆಗಳನ್ನು ಕೊಡೋದ್ರ ಮುಖೇನಾರು ಅವ್ರನ್ನ ಬಳಸ್ಕೊಂಡ್ರೆ ಅವ್ರಿಗೆ ಅವ್ರ ಸಂಸಾರ ನಡೆಸೋದಕ್ಕೆ ಆರ್ಥಿಕ ಸಹಕಾರದ ಅಗತ್ಯತೆ ಇರುತ್ತೆ. ಅದನ್ನ ನಿಮ್ಮಂತ ನೋಡುಗರು, ಈ ಕಾರ್ಯಕ್ರಮವನ್ನು ಏರ್ಪಡಿಸುವಂತವ್ರು ಮಾಡಬೇಕಾಗಿ ನನ್ನ ಪ್ರೀತಿಪೂರ್ವಕವಾದ ಮನವಿ.